Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತಂದರೆ, ನಾವು ಎಳ್ಳುಗಾಣ ಆಡ್ಸ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ವಿ. ಅದಕ್ಕೆ ನಾನು ಸ್ವಲ್ಪ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋ ಕಾರಣ ಮಕ್ಕಳಿಗೆ ನಿಮಗೆ ಯೂಸ್ ಆಗೋಂಥ ಒಂದು ಲಂಚ್ ಬಾಕ್ಸ್ ರೆಸಿಪಿನ ನಾನು ಇವತ್ತು ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಮಕ್ಳುಗಳಿಗೆ ಏನು ಮಾಡೋದಪ್ಪ ಅನ್ನೋ ಟೆನ್ಷನ್ ಎಲ್ರಿಗೂ ಇರುತ್ತೆ. ನಾನು ಇಲ್ಲಿ ಮೊದಲಾಗಿ ಚಪಾತಿ ಹೊತ್ತೋಕ್ಕಿಂತ ಮುಂಚೆ ಚಪಾತಿ ಹಿಟ್ಟನ್ನು ಕಲಸಿ ಎಣ್ಣೆ ಹಾಕಿ ಒಂದು ಹತ್ತು ನಿಮಿಷ ಇಟ್ಟಿದ್ದೀನಿ. ಇಟ್ಟಿದ ನಂತರ ಆಮೇಲಿಂದ ಚಪಾತಿ ಲಟ್ಟಿಸಿದ್ರೆ ಚಪಾತಿ ನೀಟಾಗಿ ಬರುತ್ತೆ. ಮತ್ತು ಚಪಾತಿ ಕಮ್ಮಿ ಮಾಡಿದ್ರಿಂದ ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು ಇದು ನನ್ನ ಮಗಳಿಗೆ ಉದ್ದಿನಕಾಳು ಒಗ್ಗರಣೆ. ಇದಕ್ಕೆ ಕಾಯಿ ತುರಿ, ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಅರ್ಧ ಈರುಳ್ಳಿ ಪೀಸ್ ಹಾಕಿ ಮುಕ್ಕಾಲು ಭಾಗ ಉದ್ದಿನ ಕಾಳನ್ನ ಬೇಯಿಸಿ ಒಗ್ಗರಣೆ ಮಾಡಿ ಮಕ್ ನೀರು ಹಾಕೊಂಡಿರೋಂಥ ಮಕ್ಳುಗಳಿಗೆ ಕೊಡೋ ಅಂಥದ್ದು ನಮ್ಮ ಹಳ್ಳಿ ಕಡೆ. ಸಿಟಿಗಳ ಕಡೆ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀರು ಹಾಕೊಂಡಾಗ ಮೊದಲು ಉದ್ದಿನ ಕಾಳು ಕೊಡ್ತಾರೆ, ಆಮೇಲಿಂದ ಎಳ್ಳೆಣ್ಣೆ ಇಕ್ತಾರೆ, ಮೆಂತ್ಯದ ಹಿಟ್ಟು ಇಕ್ತಾರೆ, ಮತ್ತು ಕಾಯಿಸಿರೋ ತುಪ್ಪ, ಬೆಣ್ಣೆ ಕಾಯಿಸಿರೋ ತುಪ್ಪ ಇಕ್ತಾರೆ. ಈ ಥರ ತರಕಾರಿ ಪಲ್ಯ, ಕಾಳು ಪಲ್ಯ ಈ ಥರ ಎಲ್ಲ ಮಾಡಿಕೊಡ್ತಾರೆ. ನಾವು ಇಲ್ಲಿ ಎಳ್ಳೆಣ್ಣೆ ಬೀಳ್ಸೋಕ್ಕೆ ಹೋಗ್ತಾಯಿದ್ವಿ. ಅಮ್ಮ ಹೋಗ್ತೀನಿ ಅಂತಂದರು ಎಳ್ಳು ಗಾಣ ಆಡ್ಸೋಕ್ಕೆ. ನಾನು ಗಾಣ ಆಡ್ಸೋದು ನೋಡಿರ್ಲಿಲ್ವಲ್ಲ, ಅದರಿಂದ ನಾನೇ ಹೋಗ್ತೀನಿ ಅಂತ ಅಂತ ಹೇಳಿದ್ದೀನಿ. ಸೊ ನಾನೇ ಇವಾಗ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಊಟ ತಿಂಡಿ ಎಲ್ಲ ಮುಗಿಸಿ ನಾನೇ ಹೋಗ್ತೀನಿ. ಮಕ್ಕಳಿಗೆ ಸ್ಕೂಲ್ಗೆ ನಾನು ಯಾವತ್ತೂ ಬಿಸಿನೀರೇ ಯೂಸ್ ಮಾಡೋದು. ಅದಕ್ಕೆ ಬಿಸಿನೀರು ಯೂಸ್ ಮಾಡ್ತೀನಲ್ಲ ಅನ್ನೋ ಕಾರಣಕ್ಕೆ ವಾಟರ್ ಬಾಟಲ್ ಕೂಡ ಸ್ಟೀಲ್ದೇ ತಂದಿದ್ದೀರ ತಂದಿದ್ದೀನಿ. ಮತ್ತು ಲಂಚ್ ಬಾಕ್ಸ್ ಕೂಡ ಸ್ಟೀಲ್ದೇ ಯೂಸ್ ಮಾಡೋದು. ಏನಿದ್ರು ಸ್ನ್ಯಾಕ್ಸ್ ಮತ್ತು ಹಣ್ಣು ಏನಾದರೂ ಹಾಕಬೇಕು ಅಂತಂದರೆ ಮಾತ್ರ ನಾನು ಎರಡು ಪ್ಲಾಸ್ಟಿಕ್ ಡಬ್ಬಿಗಳನ್ನ ಯೂಸ್ ಮಾಡ್ತೀನಿ. ನಾನಿವಾಗ ಚಪಾತಿ ಜೊತೆಗೆ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ತುರಿದು ಮೊಟ್ಟೆ ಹಾಕಿ ಕ್ಯಾರೆಟ್ ಬೀಟ್ರೋಟ್ ಎಗ್ ಬುರ್ಜಿನ ಮಾಡ್ತಾಯಿದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈಸಿಯಾಗಿರೋ ರೆಸಿಪಿ ಅದು. ಚಪಾತಿಗೆ ಅಂತಲ್ಲ, ದೋಸೆ ಮತ್ತು ರೊಟ್ಟಿ ಯಾವುದಕ್ಕಾದರೂ ಮಾಡ್ಕೊಂಡು ತಿನ್ಬೋದು. ಕ್ಯಾರೆಟ್ ಬೀಟ್ರೋಟ್ ಎಗ್ ಬುರ್ಜಿನ ನಾನು ಇವಾಗ ಹೇಗೆ ಮಾಡಿದ್ದು ಅಂತ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲಾಗಿದೆ. ಮೊದಲು ನಾನು ಕ್ಯಾರೆಟ್ ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಮತ್ತು ಒಂದು ನಾಲ್ಕು ಕಾಳಷ್ಟು ಜೀರಿಗೆ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಆದರೆ ಈ ಕಲರ್ ಒಳಗೆ ಗೊತ್ತಾಗಲ್ಲ, ಮಕ್ಕಳು ತಿಂದರೆ ಖಾರ ಆಗುತ್ತೆ ಅನ್ನೋ ಕಾರಣಕ್ಕೆ ಹಸಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮತ್ತು ತುರಿದಿರೋ ಕ್ಯಾರೆಟ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪುಡಿ ಉಪ್ಪು ಪುಡಿ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಫ್ರೈ ಮಾಡಬೇಕು. ಇದನ್ನು ನೀರಾಕಿ ಫ್ರೈ ಮಾಡೋಂಗಿಲ್ಲ, ಫುಲ್ಲು ಒಗ್ಗರಣೆಲೇ ಬೇಯಿಸ್ಕೋಬೇಕು ಕ್ಯಾರೆಟ್ ಬೀಟ್ರೋಟ್ನ. ಅದು ನೀಟಾಗಿ ಬೆಂದಾದಮೇಲೆ ಟೇಸ್ಟ್ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಒಂದು ಮೊಟ್ಟೆನ ಹಾಕೋಬೇಕು. ನಾನಿಲ್ಲಿ ಒಂದೇ ಒಂದು ಮೊಟ್ಟೆ ಇದ್ದಿದ್ದು, ಅದರಿಂದ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಹಾಕೋಬೋದು. ಮೊಟ್ಟೆನ ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ. ನಾವು ವೆಜ್ಜು ನಾನ್ ವೆಜ್ಜು, ಮೊಟ್ಟೆ ನಾನ್ ವೆಜ್ ಅಲ್ಲ, ಮೊಟ್ಟೆ ಕೂಡ ವೆಜ್ ಅಂತ ವಿಜ್ಞಾನಿಗಳು ಕಂಡಿಡ್ದು ಹೇಳಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮೊಟ್ಟೆ ನಾನ್ ವೆಜ್ ಅಂತ ಯಾರು ಸರಿಯಾಗಿ ತಿನ್ನಲ್ಲ. ನಮಗೆ ಮೊಟ್ಟೆ ಬೇಡ ಅಂತಂದರೆ ಮೊಟ್ಟೆ ಕೂಡ ಸ್ಕಿಪ್ ಮಾಡ್ಕೋಬೋದು. ಮೊಟ್ಟೆ ಹಾಕಿಲ್ಲ ಅಂದರೂ ಕೂಡ ಹಾಗೆ ಚೆನ್ನಾಗಿರುತ್ತೆ ಫ್ರೈ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ರೆಸಿಪಿ, ರುಚಿಕರವಾದ ರೆಸಿಪಿ ಇದು. ನೀವು ಒಂದ್ಸಲ ಟ್ರೈ ಮಾಡಿ ಮಕ್ಕಳು ಕೊಡಿ, ಅದನ್ನ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಮಕ್ಕಳದೆಲ್ಲ ತಿಂಡಿ ನಾಷ್ಟ ಆಯಿತು. ಅವರು ಸ್ಕೂಲ್ಗೆ ಹೋಗೋಕ್ಕೆ ಕೂಡ ರೆಡಿಯಾಗಿದ್ದಾರೆ. ನಾನು ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ.
ನಾನು ಈ ಲಂಚ್ ಬ್ಯಾಗ್ಗಳನ್ನ ಮೀಶೋಲಿ ತೊಗೊಂಡಿದ್ದು, ಕಾಂಬೋ ಆಫರು. ಈ ಎರಡು ಬ್ಯಾಗ್ ಬರುತ್ತೆ, ಬರೀ ನೂರ ತೊಂಬತ್ನಾಲ್ಕು ರೂಪಾಯಿ ಅಷ್ಟೇ. ಬ್ಯಾಗ್ ಕೂಡ ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ. ಮತ್ತು ಒಳಗಡೆ ಸ್ಪೇಸ್ ಎಷ್ಟಿದೆ ಅಂತಂದರೆ ಎರಡು ಬಾಕ್ಸ್ನ ಲಂಚ್ ಬಾಕ್ಸ್ನ ಹಾಕ್ಬೋದು, ಎರಡು ವಾಟರ್ ಬಾಟಲ್ನ ಹಾಕ್ಬೋದು, ಅಷ್ಟು ದೊಡ್ಡದಾಗಿದೆ ಬ್ಯಾಗು. ಸೊ ಬ್ಯಾಗ್ನ ಲಿಂಕ್ ಬೇಕು ಅಂತ ಅಂತಂದರೆ ನೀವು ಕಮೆಂಟ್ ಹಾಕಿ, ನಾನು ಆ ಲಿಂಕ್ನ ಶೇರ್ ಮಾಡ್ತೀನಿ. ನಾವಿವಾಗ ಎಳ್ಳು ಗಾಣ ಆಡ್ಸೋಕ್ಕೆ ಅಂತ ಹೊರಟಿದ್ದೀವಿ. ಇದು ಬಂದು ಪೂರ್ತಿ ಮರದಿಂದ ಮಾಡಿರೋದು ಫ್ರೆಂಡ್ಸ್. ಅದು ನಾಲ್ಕಡಿ ಆಳ, ಒಳಗಡೆ ಊಣಿರೋದಂಥದ್ದು. ಮತ್ತು ಮೇಲ್ಗಡೆ ಬಂದು ಒಳಕಲ್ ಟೈಪ್ ಐತೆ, ಅದು ಕೂಡ ಮರದಲ್ಲೇ ಮಾಡಿರೋದು. ಫುಲ್ ಎಲ್ಲ ಮರದಿಂದನೇ ಮಾಡಿರೋವಂಥದ್ದು ಅದು. ಸಿಟಿಯವ್ರಿಗೆ ಇದು ಹಸುನಲ್ಲಿ ಗಾಣ ಆಡಿಸೋದು ಗೊತ್ತಿರುತ್ತೋ ಇಲ್ವೋ, ಆದರೆ ನಾನು ಹಳ್ಳಿಯವಳಾಗಿ ನಾನೇ ನೋಡಿರಲಿಲ್ಲ ಫ್ರೆಂಡ್ಸ್. ಅದನ್ನು ನೋಡೋಕ್ಕೋಸ್ಕರ ಅಂತಲೇ ಬಂದಿರೋದು ನಾನು. ನೀರು ಹಾಕೊಂಡು ಮಕ್ಳುಗಳಿಗೆ ಎಣ್ಣೆ ಗಾಣ ಆಡಿಸ್ಬೇಕು ಅಂತಂದರೆ ನಾವಿಲ್ಲಿ ಗೆಂಕೆಳ್ಳು ಅಂತ ಬರುತ್ತೆ, ಅದು ಅಂಗಡಿಲಿ ಸಿಗೋ ಹೇಳ್ತಾರ, ಬ್ಲ್ಯಾಕ್ ಇರಲ್ಲ, ಜಾಸ್ತಿ ಕಪ್ಪಿರಲ್ಲ, ಅದು ಸ್ವಲ್ಪ ಬ್ರೌನ್ ಕಲರ್ ಇರುತ್ತೆ. ನಾವು ಹುಡುಕಿ ಹುಡುಕಿ ಸಾಕಾಗಿ ಎಲ್ಲೂ ಸಿಗದೆ ಕೊನೆಗೆ ದಿನಸಿ ವ್ಯಾಪಾರ ಮಾಡ್ತಾರಲ್ಲ ಅವರು ನಮ್ಮ ಯಜಮಾನ್ರ ಫ್ರೆಂಡು, ಅವ್ರಿಗೆ ಹೇಳಿ, ಅವರು ಯಾರೋ ರೈತರು ತಂದಾಕ್ಬಿಟ್ಟು ಹೋಗೋರೆ, ಅದು ನಿಮಗೆ ನೋಡಿ ಅದೇ ಇಷ್ಟ ಆದರೆ ತಗೊಂಡೋಗಿ ಅಂತ ಹೇಳಿದರು.
ಅಮ್ಮನೂ ಹಂಗೆ ಅಂದಿದ್ದು ಎರಡು ಸಲ ಹಾಕ್ತಾರೆ ಅಂತ. ಏ, ಇಲ್ಲ.
ಆವಾಗ ತಂದು ಎಲ್ಲನೂ ಒಣಗಿಸಿ ನೀಟಾಗಿ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಕಲ್ಲಿರುತ್ತೆ. ನಾವಿಲ್ಲಿ ಒಂದು ಸೇರು ಎಳ್ಳಿಗೆ ಒಂದೂವರೆಯಷ್ಟು ದೊಡ್ಡಚ್ಚು ಬೆಲ್ಲ ಮತ್ತು ಒಂದು ಅರ್ಧ ಕೊಬ್ಬರಿ ಸಮ ಮಾಡಿಕೊಂಡು ತಗೊಂಡು ಹೋಗ್ಬೇಕು. ಅವರೇ ಹೇಳ್ತಾರೆ ಎಷ್ಟು ಸೇರು ಎಳ್ಳಿಗೆ ಎಷ್ಟು ಬೆಲ್ಲ ಬೇಕು, ಎಷ್ಟು ಕೊಬ್ಬರಿಕಾಯಿ ಬೇಕು ಅಂತ.
ಯಾಕೆಂದ್ರೆ ನಾವೇನಾರು ಮಾಡಿದ್ರೆ ಮನೆಗಳಲ್ಲಿ ಮಕ್ಳಿಗೆ ಮೊಟ್ಟೆ ಹಾಕ್ತೀವಿ, ಅದಕ್ಕೆ ಸುಮ್ಮನೆ ಕೇಕ್ ಗೀಕು ಪ್ಲೇನ್ ಕೇಕ್ ಮಾಡ್ಕೊಡ್ತೀವಲ್ಲ, ಅದೇ ತಿರ್ತದೆ.
ನಮಗೆಲ್ಲ ಗಾಣದ ಎಣ್ಣೆ ಇಕ್ಬೇಕಾದ್ರೆ ನಮ್ಮಮ್ಮ ಹೋಗಿದ್ರು. ಆವಾಗ ಇವರೆಲ್ಲ ಮನೇಲಿ ಬ್ರೆಡ್ ಮಾಡಿ ಮಾರ್ತಿದ್ರಂತೆ. ನಮ್ಮಮ್ಮ ಇವಾಗಲೂ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಕೇಳ್ಕೊಂಡು ಬಾವು ಅಂತ ಹೇಳಿ ಕಳಿಸಿದ್ರು ಫ್ರೆಂಡ್ಸ್.
ಕೊಬ್ಬರಿ ಎಲ್ಲ ಅದೇ ಎಲ್ಲ ಅದೇ ಶುಂಠಿ.
ಕೇಳಿದ್ರೆ ಅವರು ಏನಿಲ್ಲ, ಬರೀ ಮೈದಾ ಹಿಟ್ಟು ಹಾಕ್ಬಿಟ್ಟು ಇಡ್ಲಿ ಪ್ಲೇಟ್ ಥರ ಇರ್ತದೆ, ಅದಕ್ಕೆ ಹಾಕ್ಬಿಟ್ಟು ಮಡಗೋದಷ್ಟೇ, ಅದೇ ಹೋಗ್ತದೆ ಅಂತ ಹೇಳಿದ್ರು. ಸರಿಯಾಗಿ ಹೇಳ್ಕೊಡ್ಲಿಲ್ಲ. ನಾವು ಮನೆಯಿಂದ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ತಲುಪಬೇಕಾದ್ರೆ ಹನ್ನೊಂದು ಮುಕ್ಕಾಲಾಗಿತ್ತು ಫ್ರೆಂಡ್ಸ್.
ಎಣ್ಣೆ ಬರಕ್ಕೆ ಹೋಲಿರೋದು ಅಲ್ಲಿ.
ಅವರು ಎಲ್ಲನೂ ಈ ಥರ ಮಾಡಿ ಕೊಡುವಷ್ಟೊತ್ತಿಗೆ ಸಾಯಂಕಾಲ ಐದು ಗಂಟೆ ಆಗಿತ್ತು. ಇದು ಪೂರ್ತಿ ಹಸುನಲ್ಲಿ ಆಡಿಸೋದ್ರಿಂದ, ಹಸುನಲ್ಲಿ ಗಾಣ ತಿರುಗಿಸೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ.
ಹಾ, ಹಂಗೆ ಮಕ್ಕೊಳ್ಳೋದಾ?
ಮಿಷಿನಲ್ಲಾದರೆ ಬೇಗ ಆಗುತ್ತೆ. ಆದರೆ ಮಿಷಿನಲ್ಲಿ ಎಣ್ಣೆ, ಗಾಣದ ಮಿಷಿನಲ್ಲಿ ಬಿಡಿಸೋ ಎಣ್ಣೆ ಹೀಟು, ಮತ್ತು ಈ ಥರ ಹಸುಗಳು ಕಟ್ಟಿ ಗಾಣ ಆಡ್ತಾರಲ್ಲ ಆ ಎಣ್ಣೆ ತುಂಬ ತಂಪು ಅಂತ ಹೇಳ್ತಾರೆ. ಈ ಎಣ್ಣೆನ ಮಕ್ಕಳು ಮೈನೆರೆದಾಗಲೇ ಮೈನೆರೆದಾದ್ಮೇಲೆ ಗುದ್ದಿನ ಕಾಳು ಕೊಡ್ತಾರಲ್ಲ ಆ ಟೈಮಲ್ಲೇ ಇಕ್ಕಬೇಕು. ನಮಗೆ ಎಳ್ಳು ಸಿಗದೆ ಇರೋ ಕಾರಣದಿಂದ ಸ್ವಲ್ಪ ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ನಾನು ಮೆಚೂರ್ ಆದಾಗ ನನ್ನ ಬಾಣ್ತನದಲ್ಲಿ ನಾನು ಏನೆಲ್ಲ ಊಟ ಮಾಡಿದೆ ಅದನ್ನೇ ನನ್ನ ಮಗಳಿಗೂ ಇಕ್ಕಬೇಕು ಅನ್ನೋ ಕಾರಣಕ್ಕೆ ಲೇಟಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎಳ್ಳು ಗಾಣ ಆಡಿಸ್ತಾ ಇದ್ದೀವಿ ಇವಾಗ. ದೇಹಕ್ಕೆ ತುಂಬ ಒಳ್ಳೆಯದಿದು ಮೈ ನೆರೆದಿರೋ ಮಕ್ಕಳುಗಳಿಗೆ.
ಒಟ್ನಲ್ಲಿ ಮನೆಯವ್ರು ಬಗ್ಲದಿಲ್ಲ, ಅದು ಅದೆಲ್ಲಿರ್ತದೆ ಅವ್ರ ಮನೆಯವ್ರು ಬಗ್ಲದಿಲ್ಲ. ಅಂದ್ರೆ ನೀವು ಅಭ್ಯಾಸ ಆದ್ರೆ
ಈಗ ನಾನು ಮಾತಾಡಿದ್ರೆ ಬರಲ್ಲ ಹಣ. ಭಯ ಭಯ ಅಂದ್ರೆ ಯಾವ
<laughs>
ಮನ್ಸ್ಕೊಳ್ರಿ ಕರ್ಕೊಂಡೋಗಿ
ಯಾಕೆ ನಾಯಿ ಮನ್ಗಾರಿಲ್ವಾ?
ಅಯ್ಯೋ,
ಏ ಮಾವ.
ಕೊಟ್ಟದೆ. ಅದು ಹೇಳ್ಬಿಟ್ಟು ಅಂತ ತಿಕ್ಕವ ತಿಕ್ಕ ನೀರ್ ಹಾಕಿಸ್ತದೆ, ಅನ್ನ ಉಣ್ಣಂಗಿಲ್ಲ ಅದು. ಇವ್ರೇ ಉಣ್ಬೆ ಊಟ ಮಾಡಿಸ್ಬೇಕು ಊಟ ಮಾಡ್ಬಿಟ್ಟು. ಅದಕ್ಕೆ ಹೇಳ್ತಾ ಇರೋದು, ಅವಳಿಗೂ ಸೇರ್ಸಿ ನಿಮ್ಗೂ ಸೇರ್ಸಿ ಇಬ್ರಿಗೂ ಅರ್ಕೆ ಆಗ್ಲಿ ಅಂತ. ಅವಳಿಗೂ ಹಂಗಂತೀನಿ, ಆ ನಾಯಿಗೂ ಸ್ವಲ್ಪ ಮನ್ಸಿಗಿಲ್ವಲ್ಲ ನಾಯಿಗೂ ಅಂತ.
ಇಲ್ಲ, ನಾಯಿನೂ ಅಷ್ಟೇ ಪ್ರೀತಿಯಿಂದ ಸಾಕ್ತಾರೆ ಈಗ ಅಲ್ಲವಾ?
ಎರಡ್ ನಾಯಿ ಸಾಕೊಂಡ್ರೆ ಒಂದಲ್ಲ.
ಮಕ್ಳು ಸಾಕಂಗ್ ಸಾಕ್ತಾರ ಅವನು ಈಗ.
ಅಂದ್ರೆ ಏನೇ ಸಾಕ್ರು ಅದು ಹೇಳದಲ್ಲಿ ಜಾಗ ಕೊಡಿಲ್ಲ, ಮನೆಯವ್ರಿಗೆ ಹೇಳಲ್ಲ ಅಷ್ಟೇ.
ಅದಕ್ಕೆ ಏನ್ ಮಾಡ್ತಾರೆ ಗೊತ್ತಾ?
ಹಂಗೆ ಮಾಡೋದು ಆರು ಗಂಟೆ ಬಾಕಿ ತೆಗಿಲಿಲ್ಲ ಅಂದ್ರೆ ಮನೆ ಒಳಗೆ ಹೇಳ್ತದೆ. ಆಮೇಲೆ ಹುಚ್ಚು ಹೋಗ್ಯಾಕು ಹಂಗೆ ಎಲ್ಲಾರು ಹೋದ್ರೆ ಹೇಳ್ಬಿಟ್ಟು ಹೋಗ್ಬೇಕು ಅದಕ್ಕೆ.
ಹಾ, ಡೈಪರ್ ಹಾಕ್ತಾರೆ ಒಬ್ಬೊಬ್ರು ಅವಕ್ಕೂ.
ಇವ್ರ ಮನೆ ಅದಕ್ಕೆಲ್ಲ ಪಕ್ಕದ ಮನೆ ಇದು, ಅದೇ ತಮಿಳ್ನಾಡು.
ಇದು ಗಾಣ ತಿರುಗಬೇಕಾದ್ರೆ ನಾವು ಕಲ್ಲಲ್ಲಿ ಖಾರ ರುಬ್ಬುವಾಗ ಯಾವ ಥರ ಮೇಲ್ಗಡೆ ಬರುತ್ತೆ ಆ ಥರ ಹಿಂಡಿ ಎಲ್ಲ ಚಕ್ಕೆ ಚಕ್ಕೆ ಟೈಪಲ್ಲಿ ಮೇಲ್ಗಡೆ ಬರುತ್ತೆ. ಆವಾಗ ಇವರು ಎತ್ಕೋತಾರೆ. ನಾವು ಇದಕ್ಕೆ ಹೋಲಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇದು ಎಣ್ಣೆ ಬರೋಕ್ಕೆ ಹೋಲಿಲ್ಲ, ಅದನ್ನೇ ಒಳಗಡೆನೇ ಎಣ್ಣೆ ಸ್ಟೋರ್ ಆಗಿರುತ್ತೆ. ಆಮೇಲಿಂದ ಅದನ್ನು ತೆಗೆದು ಮಕ್ಕೋಬೇಕು. ಒಳಗಡೆ ಯಾರೋ ಕಿರ್ಚಿದಂಗಾಯಿತು. ಗಾಣ ಆಡ್ಸೋದು ಬಿಟ್ಬಿಟ್ಟು ಅವಣ್ಣ ಒಳಗಡೆ ಹೋದರು. ಅಲ್ಲಿ ನೋಡಬೇಕಾದ್ರೆ ಒಬ್ಬರು ದೇವ್ರು ಬಂದೈತೆ ಅಂತ ಅಂದ್ಬಿಟ್ಟು ನಿಂತಿದ್ರು. ಫ್ರೆಂಡ್ಸ್, ಅವರು ಒಳಗಡೆ ಹೋಗುವಾಗ ಸ್ಲಿಪ್ಪರ್ ಹಾಕೊಂಡು ಬಂದಿದ್ರು. ಸ್ಲಿಪ್ಪರ್ನ ಹೊರಗಡೆ ಬಿಟ್ಟು ಒಳಗಡೆ ಹೋಗಿದಷ್ಟೇ ಒಂದು ಎರಡು ಮೂರು ಸಲ ಕಿರ್ಚ್ಬಿಟ್ಟು ದೇವ್ರು ಬಂತು ಅಂತ ಒಳಗಡೆ ಕುಣಿತಾಯಿದ್ರು. ಪೂರ್ತಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಮಾಡಲಿಲ್ಲ, ನಮಗೇನಕ್ಕೆ ಬೇಕು ಅಂತ ಅಂದ್ಬಿಟ್ಟು. ಸೊ ದೇವರನ್ನು ನಂಬೋದು, ಆದರೆ ದೇವ್ರು ಬರುತ್ತೆ ಅಂತ ನಾಟಕ ಆಡ್ತಾರಲ್ಲ, ಅದು ನಾವು ನಂಬಲ್ಲ ಯಾವತ್ತೂ. ಯಾರೇ ಆದರೂ ಅಷ್ಟೇ, ದೇವ್ರನ್ನ ನಂಬಿ, ಆದರೆ ದೇವ್ರ ಹೆಸರಲ್ಲಿ ಮೋಸ ಮಾಡೋರನ್ನ ಮಾತ್ರ ನಂಬೇಡಿ. ಅದು ನಾನಾದರೂ ಸರಿ, ನೀವಾದರೂ ಸರಿ. ಅವರು ಒಳಗಡೆ ಹೋಗುವಾಗ ಕಾಲಿಗೆ ಸ್ವಲ್ಪ ಕೂಡ ನೀರನ್ನು ಹಾಕೊಂಡಿಲ್ಲ ಫ್ರೆಂಡ್ಸ್. ಹಂಗೆ ಹೋಗಿ ದೇವ್ರ ಮುಂದ್ಗಡೆ ನಿಂತ್ಕೊಂಡು ಕಿರ್ಚಾಡ್ಕೊಂಡು ದೇವ್ರು ಬತ್ತು ಅಂತಂದರು. ಆ ಥರ ಮಾಡಿದ್ರಲ್ಲ ಅವರು. ಅವರು ಹೇಳ್ಬೇಕು ಅಂತಂದರೆ ಅವ್ರ ಮನೆಯವರು ಅಲ್ಲ, ಅವ್ರ ಅಕ್ಕಪಕ್ಕದ ಮನೆಯವರು ಅಲ್ಲ, ಊರಿನ ಮಗಳು ಬೇರೆ ಕಡೆ ಮದುವೆ ಆಗಿದ್ರಂತೆ. ನಾವು ಹೋದ್ವಲ್ಲ ಆವಾಗ ಮಾತಾಡ್ಸ್ಕೊಂಡು ಹೋದರು, ಆ ಕಡೆಯಿಂದ ಬರುವಾಗ ಬರ್ತೀನಿ ಅಂತ ಅಂದ್ಬಿಟ್ಟು. ಮತ್ತು ಆ ಕಡೆಯಿಂದ ಅವ್ರ ಅಮ್ಮನ ಮನೆಗೆ ಹೋಗಿ ಮತ್ತೆ ಅವ್ರ ಊರಿಗೆ ವಾಪಸ್ ಹೋಗ್ಬೇಕಾದ್ರೆ ಈ ಥರ ದೇವ್ರು ಬತ್ತು ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ಟು ಹೋಗಿದ್ದವರು. ಅದೆಲ್ಲಿ ನಾನ್ ವೆಜ್ ತಿಂದಿದ್ರೋ ವೆಜ್ ತಿಂದಿದ್ರೋ ಏನೋ ಎಂತೂ ಗೊತ್ತಿಲ್ಲ ಒಟ್ಟಿನಲ್ಲಿ. ಆದರೆ ಈ ಥರ ಎಲ್ಲ ಬಂದು ಅವ್ರಿಗೆ ಚೆನ್ನಾಗಿರೋರ್ಗೂ ಬಂದು ಅದು ಇದು ಹೇಳ್ಬಿಟ್ಟು ಹೋಯ್ತಾರಲ್ವ ದೇವ್ರು ಬತ್ತು ಅಂತ, ಪಾಪ ಆವಾಗ ತುಂಬ ಬೇಜಾರಾಗುತ್ತೆ ಅವ್ರಿಗೂ. ಯಾರು ನಂಬಕ್ಕೆ ಹೋಗಬೇಡಿ ಜಾಸ್ತಿ ಅಷ್ಟೇ.
ಈಗ ಗೊತ್ತಾಯ್ತಲ್ಲ ಇವ್ರ ಅಕ್ಕ ತಂಗಿಯವರು
ಓ, ನಮ್ಮ ಅಕ್ಕ ತಂಗಿಯವರು ಆಲೇ ನನ್ನ ತಂಗಿ ಮುಂಚೆಗೆ ಫೋನ್ ಮಾಡಿದ್ಲು, ನಮಗೂ ಹಸಿ ಜನ ಇಲ್ಲ
ಜಯ
ಊರೊಳಗಿದ್ದೋ ನಾವು ಸಣ್ಣವ್ರಿದ್ದಾಗ, ಈಗ ದೊಡ್ಡವರಾಗೆಲ್ಲ ಗೇಟ್ ಬಂದಿವಿ.
ಚಕ್ಕೆ ಬರುತ್ತಲ್ಲ ಫ್ರೆಂಡ್ಸ್, ಚಕ್ಕೆನ ಯಾ ಎಳ್ಗಾಣ ಆಡ್ಸೋಕೆ ಹೋಗಿದ್ದೀವಿ ಅಂತ ಗೊತ್ತಾದರೆ ಸಾಕು ನಮ್ಮ ಹಳ್ಳಿಗಳ ಕಡೆ ನನಗೂ ಕೊಡಿ ನನಗೂ ಕೊಡಿ ಅಂತಾರೆ.
ಛತ್ರ ಛತ್ರ ಹಾ,
ಆ ಚಿಕ್ಕ ಅದು ಸೇಮು ಚಿಕ್ಕಿ ಟೈಪ್ ಇರುತ್ತೆ, ತಿನ್ನೋಕ್ಕೆ ಒಳ್ಳೆ ಸೂಪರಾಗಿರುತ್ತೆ ಫ್ರೆಂಡ್ಸ್.
ಬೆಸ್ಟ್ ಬಂದದ ಈಗ ಅದ್ರಲ್ಲಿ.
ನಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಮತ್ತು ಯಾರು ಕೇಳಿದ್ರೆ ಕೊಡ್ತೀವಿ ನಾವು ಕೂಡ. ಅದು ಅಪರೂಪಕ್ಕೆ ತಿನ್ನೋವಂಥದ್ದಲ್ವ, ಅಪರೂಪದ ಪದಾರ್ಥ ಹಂಚ್ಕೊಂಡೇ ತಿನ್ನೋದದು. ಅದೇ ಮೊದಲು ಥರ ಯಾರೂ ಇವಾಗ ಅಷ್ಟು ಎಳ್ಳನ್ನ ಹುಡುಕಿ ತಲೆ ಕೆಡ್ಸ್ಕೊಂಡು ಹುಡುಕಿ ಅದನ್ನ ಗಾಣ ಆಡಿಸ್ಬೇಕು ಮಕ್ಳುಗಳಿಗೆ ಇಕ್ಬೇಕು ಅಂತ ಯಾರೂ ಅಷ್ಟು ತಲೆ ಕೆಡ್ಸ್ಕೊಂಡು ಹುಡುಕಿ ತರಲ್ಲ. ನಮ್ಮನೆ ನಾವು ಹುಡುಕಿದ್ಕೂ ಸಿಕ್ಕಿದ್ಕೂ ಒಂದೇ ಆಯಿತು.
ಯಾಕೆ ಆಯ್ತಾ
ಆದ್ದರಿಂದ ಗಾಣ ಆಡಿಸ್ಕೋಕೆ ಅಂತ ಅಂದ್ಬಿಟ್ಟು ಬಂದಿದ್ದು.
ನೀನು ಎಲ್ಲಾರ ಕೊಡ್ಕೋ ಹತ್ತು ಸಾವಿರ ಖರ್ಚು ಮಾಡಿ ಇವತ್ತು ನಿನ್ನ ನಮ್ಮೂರಲ್ಲಿ ಮೂರು ಜನ ನೀನು ಪರಿಚಯ ಮಾಡ್ತೀನಿ. ಸಾಕು, ಒಂದೊಂದು ಪ್ಯಾಕೆಟ್ ಕೊಟ್ಟು ಸಾಕು, ಐವತ್ತು ಅರವತ್ತು ಅರವತ್ತು ರೂಪಾಯಿ ಮಾಡ್ಕೋ ಬೆಳೆ ನಿನ್ವೇ.
ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಲಾಸ್ಟಲ್ಲಿ ಪಾಪ ಗಾಣ ತಿರುಗಿತಲ್ಲ, ಅದಕ್ಕೊಂದು ಸ್ವಲ್ಪ ಬಾಯಿಗೆ ತಿನ್ನಿಸ್ಬಿಟ್ಟು ಮತ್ತು ನಾವು ಮನೆಗೆ ಬಂದ್ವಿ.
ಎಲ್ಲ ಒಯ್ಯ ಕೊಡ್ತೀನಿ, ಮಾಡ್ಕೊಂಡಿಲ್ಲ, ಸುಮ್ ಕೊಂಡ್ರೆ ಕೊಂಡ್ರೆ ಸಾಕಾಯ್ತು.
ಮನೆಗೆ ಬರೋಷ್ಟೊಳಗೆ ಐದುವರೆ ಆರು ಗಂಟೆ ಆಗಿತ್ತು. ನನಗಂತೂ ಕುಂತಿ ಕುಂತಿ ಸುಸ್ತಾಗೋಗಿತ್ತು ಫ್ರೆಂಡ್ಸ್. ಯಾ ನನ್ನ ಮಗಳು ಕುತ್ಕೋತಾಳಪ್ಪ ಹಿಂಗೆ ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟೇ ಹೊಟ್ಟೆ ಹಸಿವು ಕೂಡ ಆಗೋಗ್ಬಿಟ್ಟಿತ್ತು. ಆಮೇಲೆ ಬಂದು ತಿಂದು ಮನೆಗೆ ಬಂದು ತಿಂದ್ಬಿಟ್ಟು ಆಮೇಲಿಂದ ಮುಂದಿನ ಕೆಲಸ ನೋಡಿದ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.